ಮೂವತ್ತೊಂದನೇ ಪ್ರಶ್ನೆ, ಲೂಥರ್ ಗುಲಿಕ್ರ ಪಾಸ್ಟ್ಕಾರ್ಬ್ ದೃಷ್ಟಿಕೋನದ ಪ್ರಕಾರ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನ ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ P O S D C O R B. Okay, planning P ಮೊದಲನೆಯದು. ಈ ವ್ಯಾಪ್ತಿಯನ್ನ ನೋಡ್ತಾ ಹೋಗೋಣ. ಯೋಜಿಸುವಿಕೆ, ಯೋಜಿಸುವಿಕೆ ಅಂತಂದ್ರೆ ಏನು ಮಕ್ಕಳೇ? ಪ್ಲಾನಿಂಗ್, ಪಿ. ಓಕೆ, ಸರ್ಕಾರಿ ಯಂತ್ರ ಕೈಗೊಳ್ಳಬೇಕಾದ ಕಾರ್ಯಸೂಚಿ ಅಂದ್ರೆ ಸರ್ಕಾರಿ ಆ ವ್ಯವಸ್ಥೆ, ಯಂತ್ರ ಅಂತಂದ್ರೇನು? ಸರ್ಕಾರದ ವ್ಯವಸ್ಥೆಯು ಕೈಗೊಳ್ಳಬೇಕಾದ ಕಾರ್ಯಸೂಚಿಗಳು. ಓಕೆ, ನಿರ್ವಹಿಸಬೇಕಾಗಿರುವ ಕಾರ್ಯಗಳು, what work they have to be implemented and ಅವುಗಳನ್ನ ಅನುಷ್ಠಾನಕ್ಕೆ ತರುವ ವಿಧಿವಿಧಾನಗಳ ಕುರಿತು ಯೋಜನೆಯನ್ನ ಸಿದ್ಧಪಡಿಸುವುದು. ಈ ಯೋಜನೆ ಅಂತಂದ್ರೆ ನಾವು ಯಾವುದೇ ಕಾರ್ಯವನ್ನ ಮಾಡುವುದಕ್ಕೆ ಮುಂಚೆ ಯೋಜನೆ ಮಾಡ್ಕೋಬೇಕು, ಪ್ಲಾನಿಂಗ್ ಮಾಡ್ಕೋಬೇಕು ಸರಿಯಾಗಿ ಅಲ್ವಾ? ಅದೇ ರೀತಿ ಸರ್ಕಾರವೂ ಕೂಡ ಯಾವುದೇ ಕಾರ್ಯಗಳನ್ನ ಕೈಗೊಳ್ಳಬೇಕಾ ಕೈಗೊಳ್ಳುವ ಮುಂಚೆ ಅದಕ್ಕೆ ಕಾರ್ಯಸೂಚಿಯನ್ನ ಸಿದ್ಧಪಡಿಸಿ ನಿರ್ವಹಿಸಬೇಕಾದ ಕಾರ್ಯಗಳು ಯಾವುವು, ಅವುಗಳನ್ನ ಯಾವ ರೀತಿ ಅನುಷ್ಠಾನಕ್ಕೆ ತರಬೇಕು, ಅದರ ವಿಧಿ ವಿಧಾನಗಳೇನು, ಅದರ ಬಗ್ಗೆ ಎಲ್ಲ ಯೋಜನೆಗಳನ್ನ ಸಿದ್ಧಪಡಿಸುವುದು ಯೋಜಿಸುವಿಕೆ. ಓಕೆ, ಸೊ ಈ ಯೋಜಿಸುವಿಕೆಯಲ್ಲೂ ಕೂಡ ಸಾರ್ವಜನಿಕ ಆಡಳಿತ ಪ್ರಮುಖವಾಗಿದೆ. ನೆಕ್ಸ್ಟ್ ಬರೋದು ಆರ್ಗನೈಸಿಂಗ್, ಓ ಪಿ ಓ ಸಂಘಟಿಸುವಿಕೆ. ಓಕೆ, ಇದನ್ನ ಆರ್ಗನೈಸಿಂಗ್ ಅಂತ ಕರಿತೀವಿ. ಸೊ ಸಂಘಟಿಸುವಿಕೆ ಅಂದ್ರೇನು? ಉದ್ದೇಶಿತ ಗುರಿ ಸಾಧನೆಗಾಗಿ ಯಾವುದೇ ಒಂದು ಕಾರ್ಯ ಇರ್ಬೋದು, ಯಾವುದೇ ಒಂದು ಯೋಜನೆಯನ್ನ ಜಾರಿಗೆ ತರುವುದು, ಸ್ಕೀಮ್ ಇರ್ಬೋದು. ಓಕೆ, ಸೊ ಅದರ ಗುರಿ ಸಾಧನೆಗಾಗಿ ಇಲಾಖೆ, ನಿಗಮ, ವಿಭಾಗ, ಉಪವಿಭಾಗ ಮುಂತಾದ ಆಡಳಿತ ವ್ಯವಸ್ಥೆಗಳನ್ನ ರೂಪಿಸುವುದು. ಇವಾಗ ಸಂಘಟನೆ ಅಂತಂದ್ರೆ ಕಾರ್ಯಗಳನ್ನ ಕೊಡುವುದು ಅಲ್ವಾ? ಅದಕ್ಕೆ ಬೇಕಾದ ವಸ್ತುಗಳನ್ನ ಸಂಗ್ರಹಿಸುವುದು, ಸಂಘಟನೆ ಮಾಡುವುದು. ಇಲ್ಲಿ ಯಾವುದೇ ಸರ್ಕಾರದ ಗುರಿ ಸಾಧನೆಗಾಗಿ ಬೇರೆ ಬೇರೆ ಇಲಾಖೆಗಳು, ನಿಗಮಗಳು, ವಿಭಾಗಗಳು, ಉಪವಿಭಾಗಗಳು ಮುಂತಾದ ವ್ಯವಸ್ಥೆಗಳನ್ನ ರೂಪಿಸಿ ಮತ್ತು ನಿರ್ವಹಿಸಬೇಕಾದ ಕಾರ್ಯಗಳನ್ನ ಸಂಘಟಿಸಿ ವಿವಿಧ ಇಲಾಖೆಗಳಿಗೆ ಹಂಚುವುದು ಆರ್ಗನೈಸಿಂಗ್, ಸಂಘಟಿಸುವಿಕೆ. ಓಕೆ, ಈ ಸಂಘಟಿಸುವಿಕೆಯು ಕೂಡ ಸಾರ್ವಜನಿಕ ಆಡಳಿತದ ಒಂದು ಭಾಗವಾಗಿದೆ. ನೆಕ್ಸ್ಟ್ ಬರೋದು ಸಿಬ್ಬಂದಿಗಳ ಪೂರೈಕೆ. ಇದನ್ನ ಸ್ಟಾಫಿಂಗ್ ಅಂತ ಕರಿತೀವಿ. S, okay, S staffing, P O S ಆಯ್ತು.
ಸ್ಟಾಫಿಂಗ್ ಅಂತಂದ್ರೆ ಯಾವುದೇ ಒಂದು ಕೆಲಸ ಮಾಡೋದಿಕ್ಕೆ ಜನರು ಬೇಕು ಅಲ್ವಾ, ಸಿಬ್ಬಂದಿಗಳು ಬೇಕು. ಆಡಳಿತ ಕಾರ್ಯಗಳನ್ನ ನಿರ್ವಹಿಸಲು ಅಗತ್ಯವಾದ ಸಿಬ್ಬಂದಿಗಳ ನೇಮಕ, ನೇಮಕಾತಿ, ತರಬೇತಿ ಹಾಗೂ ಸೇವಾ ನಿಯಮಗಳನ್ನು ನಿರ್ಧರಿಸುವುದು. ಯಾರು ಯಾವ ಕೆಲಸವನ್ನ ಮಾಡ್ಬೇಕು, ಸೊ ಯಾವ ರೀತಿಯ ಆ ಜನರನ್ನ ಅಥವಾ ಸಿಬ್ಬಂದಿಗಳನ್ನ ನೇಮಕಾತಿ ಮಾಡಿಕೊಳ್ಬೇಕು. ಸರಿಯಾದ ಕೆಲಸಕ್ಕೆ ಸರಿಯಾದ ಸಿಬ್ಬಂದಿಗಳನ್ನ ನೇಮಕ ಮಾಡಿದಾಗ ಮಾತ್ರ ಕಾರ್ಯಗಳು ವ್ಯವಸ್ಥಿತವಾಗಿ ನಡೆಯಲು ಸಾಧ್ಯ ಅಲ್ವಾ ಮಕ್ಕಳೇ? ಸೊ ಯಾವುದೇ ಸರ್ಕಾರದ ಕಾರ್ಯಗಳನ್ನಾದ್ರೆ ಅದರ ಕಾರ್ಯಗಳ ಅದನ್ನ ಕಾರ್ಯಗತಗೊಳಿಸಲು ಸಿಬ್ಬಂದಿಗಳು ಬೇಕು. ಸಿಬ್ಬಂದಿಗಳ ನೇಮಕ, ತರಬೇತಿ, ಅವರ ಸೇವಾ ನಿಯಮಗಳನ್ನು ನಿರ್ಬ ನಿರ್ಧರಿಸುವುದು ಸ್ಟಾಫಿಂಗಿನ ಕೆಲಸ, ಸಿಬ್ಬಂದಿ ಪೂರೈಕೆ. ಓಕೆ, ಇಲ್ಲೂ ಕೂಡ ಸಾರ್ವಜನಿಕ ಆಡಳಿತ ಮುಖ್ಯ ಪಾತ್ರವನ್ನ ವಹಿಸುತ್ತದೆ. ನೆಕ್ಸ್ಟ್ ಬರೋದು ನಿರ್ದೇಶಿಸುವಿಕೆ, ಡಿ. ಸೊ ಡೈರೆಕ್ಟಿಂಗ್. ಡೈರೆಕ್ಟಿಂಗ್ ಸರ್ಕಾರದ ವಿವಿಧ ಇಲಾಖೆಗಳಿಗೆ ನಿರ್ದೇಶನ ಅಂತಂದ್ರೆ ಏನು? ಡೈರೆಕ್ಷನ್ ಕೊಡೋದು, ವಿ ಆದೇಶಗಳನ್ನ ಕೊಡೋದು. ಕಾಲ ಕಾಲಕ್ಕೆ ಆದೇಶಗಳನ್ನು ಹಾಗೂ ನಿರ್ದೇಶನಗಳನ್ನ ನೀಡುವುದು, ಆರ್ಡರ್ಗಳನ್ನ ನೀಡುವುದು ಮತ್ತು ಡೈರೆಕ್ಷನ್ ಅನ್ನ ನೀಡುವುದು. ಯಾವ ರೀತಿ ಮಾಡಿದ್ರೆ ಕಾರ್ಯಗಳು ಸಫಲವಾಗ್ತವೆ ಅನ್ನುವಂತಹ ನಿರ್ದೇಶನಗಳನ್ನ ನೀಡುವುದು ನಿರ್ದೇಶಿಸುವಿಕೆ. ನೆಕ್ಸ್ಟ್ ಬರೋದು ಸಮನ್ವಯಗೊಳಿಸುವಿಕೆ, ಕೋಆರ್ಡಿನೇಟಿಂಗ್. ಓಕೆ, ಕೋಆರ್ಡಿನೇಟಿಂಗ್ ಎಲ್ಲ ಬೇರೆ ಬೇರೆ ಇಲಾಖೆಗಳ ನಡುವೆ ಘರ್ಷಣೆ ಆಗ್ಬಾರ್ದು ಅಥವಾ ಭಿನ್ನಾಭಿಪ್ರಾಯಗಳು ಬರಬಾರ್ದು. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಘರ್ಷಣೆ ಮತ್ತು ಭಿನ್ನಾಭಿಪ್ರಾಯಗಳನ್ನು ನಿವಾರಿಸಿ ಅವುಗಳ ಕಾರ್ಯಗಳನ್ನ ಸಮನ್ವಯಗೊಳಿಸುವುದು ಕೂಡ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಥವಾ ಸಾರ್ವಜನಿಕ ಆಡಳಿತದ ಒಂದು ಭಾಗ. ಓಕೆ, ನೆಕ್ಸ್ಟ್ ಕೋಆರ್ಡಿನೇಟಿಂಗ್ ಅಂದ್ರೆ ಸಿ ಓ ಆಯ್ತಾ. ನೆಕ್ಸ್ಟ್ ಬರೋದು ವರದಿ ನೀಡುವಿಕೆ, ರಿಪೋರ್ಟಿಂಗ್. ಎಲ್ಲ ಕಾರ್ಯಗಳು ಆದ್ಮೇಲೆ ಅವುಗಳ ವರದಿಯನ್ನ ಸಿದ್ಧಪಡಿಸುವುದು. ಉನ್ನತಾಧಿಕಾರಿಗಳಿಗೆ ಅಧೀನಾಧಿಕಾರಿಗಳು ಅಂದ್ರೆ ಆ ಒಬ್ಬ ಮ್ಯಾನೇಜರ್ಗೆ ಸಬಾರ್ಡಿನೇಟ್, ಓಕೆ, ತಮ್ಮ ಇಲಾಖೆಗಳ ಕಾರ್ಯಚಟುವಟಿಕೆಗಳ ಬಗ್ಗೆ ವರದಿಯನ್ನ ಸಲ್ಲಿಸುವುದು ಮತ್ತು ದಾಖಲೆ, ಸಂಶೋಧನೆ ಮತ್ತು ತನಿಖೆಯ ಮೂಲಕ ಶಾಸಕಾಂಗಕ್ಕೆ ವರದಿ ನೀಡುವುದು. ಈಗ ಯಾವುದೇ ಕಾರ್ಯಗಳು ಆಗ್ಬೇಕಾದ್ರೆ ಅಲ್ಲಿ ಒಬ್ರು ನಿರ್ದೇಶನ ಕೊಟ್ಟಿರ್ತಾರೆ, ಒಬ್ರು ಅದನ್ನ ಪಾಲಿಸಿರ್ತಾರೆ ಅಲ್ವಾ. ಆರ್ಡರ್ ಕೊಟ್ಟಿರೋರು ಆರ್ಡರ್ ಅನ್ನ ಒಬೆ ಮಾಡುವಂತವ್ರು. ಸೊ ಸಬಾರ್ಡಿನೇಟ್ ತನ್ನ ಸುಪೀರಿಯರ್ಗೆ ಏನ್ ಮಾಡ್ಬೇಕು? ಸಬಾರ್ಡಿನೇಟ್ ಅಂತಂದ್ರೆ ಅವ್ರ ಮಕ್ಕಳೇ ಅಧೀನ ಅಧೀನದಲ್ಲಿರುವಂತಹ ಅಧಿಕಾರಿಗಳು. ಉನ್ನತಾಧಿಕಾರಿಗಳು ಅಂತಂದ್ರೆ ಸುಪೀರಿಯರ್ಸ್. ಓಕೆ, ಸೊ ಅಧೀನದಲ್ಲಿ ಕೆಲಸ ಮಾಡುವಂತವರು ತಮ್ಮ ಸುಪೀರಿಯರ್ಸ್ಗೆ ತಮ್ಮ ಕಾರ್ಯಗಳ ಬಗ್ಗೆ ವರದಿಯನ್ನ ನೀಡುವುದು ಮುಖ್ಯ. ಅದೇ ರೀತಿ ಏನಾದ್ರೂ ದಾಖಲೆಗಳು, ಡಾಕ್ಯುಮೆಂಟ್ಸ್ ಇದ್ರೆ, ಸಂಶೋಧನೆ ರಿಸರ್ಚ್ ಮಾಡಬೇಕಾಗಿದ್ರೆ ಅಥವಾ ತನಿಖೆ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿದ್ರೆ ಅದನ್ನ ಮಾಡಿ ಶಾಸಕಾಂಗಕ್ಕೆ ವರದಿ ಸಲ್ಲಿಸುವುದು ಕೂಡ ಈ ರಿಪೋರ್ಟಿಂಗ್ ನ ಕೆಲಸ.
ಸೊ ರಿಪೋರ್ಟಿಂಗ್ ಅಂತಂದ್ರೇನು? ವರದಿ ನೀಡುವಿಕೆ. ಇದು ಆರಲ್ಲಿ ಬರುತ್ತೆ. ಆಯವ್ಯಯ ಸಿದ್ಧಪಡಿಸುವಿಕೆ, ಬಜೆಟಿಂಗ್. ಓಕೆ, ಸೊ ಯಾವುದೇ ಕೆಲ್ಸಕ್ಕಾದ್ರೂ ಫಿನಾನ್ಸ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಆರ್ಥಿಕತೆ, ಎಷ್ಟು ಹಣ ಬೇಕು ಅನ್ನೋದು. ಸೊ ಹಣಕಾಸಿನ ಯೋಜನೆಯನ್ನ ಮಾಡುವುದು, ಫೈನಾನ್ಷಿಯಲ್ ಪ್ಲಾನಿಂಗ್. ಆಯವ್ಯಯ, ಬಜೆಟಿಂಗ್, ಖರ್ಚು ವೆಚ್ಚ ಲೆಕ್ಕಾಚಾರ, ಲೆಕ್ಕ ಪರಿಶೋಧನೆ ಮುಂತಾದವುಗಳ ನಿರ್ವಹಣೆ ಯಾಗಿರ್ತದೆ. ಯಾವುದು? ಆಯವ್ಯಯ ಸಿದ್ಧಪಡಿಸುವಿಕೆ, ಅದನ್ನ ಬಜೆಟಿಂಗ್ ಅಂತ ಕರೀತಾರೆ. ಓಕೆ, ಈ ರೀತಿಯಾಗಿ ಲೂಥರ್ ಗುಲಿಕ್ ಅವರು ಸಾರ್ವಜನಿಕ ಆಡಳಿತ ಎಲ್ಲ ಕಾರ್ಯಗಳಲ್ಲಿಯೂ ಪ್ರಮುಖ ಪಾತ್ರ ಇದೆ, ವ್ಯಾಪ್ತಿ ಇದರದ್ದು ಸಾ ಏನು ಪ್ಲಾನಿಂಗ್ ಇಂದ, ಯೋಜನೆಯಿಂದ ಹಿಡಿದು ಬಜೆಟಿಂಗ್ ವರೆಗೂ ಇದರ ವ್ಯಾಪ್ತಿ ಇದೆ ಅನ್ನೋದನ್ನ ಲೂಥರ್ ಗುಲಿಕ್ ರವರು ಹೇಳಿದ್ದಾರೆ. ಪಿ ಅಂತಂದ್ರೆ ಏನಿಲ್ಲಿ? ಸೊ ಇಲ್ಲಿ ಸಾರಿ, ಇಲ್ಲಿ ಪಿ ಅಂತಂದ್ರೇನು? Planning. Okay, planning, organising, directing, staffing, C O coordinating, reporting, R reporting, ಮತ್ತು ಲಾಸ್ಟ್ ಅಲ್ಲಿ ಬರೋದು ಬಿ, ಬಜೆಟಿಂಗ್. ಸೊ ಇದೇ ಏನು ಪಾಡ್ಸ್ ಕಾರ್ಬ್, ಅರ್ಥ ಆಯ್ತಲ್ವಾ? ಲೂಥರ್ ಗುಲಿಕ್ ರವರ ಪಾಸ್ಟ್ ಪಾಡ್ಸ್ ಕಾರ್ಬ್ ಯಾವುದು? Planning, organising, directing, staffing, coordinating, reporting and budgeting. ಇದನ್ನೇ ಏನು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಾಗಿ ಲೂಥರ್ ಗುಲಿಕ್ ರವರು ತಿಳಿಸಿಕೊಟ್ಟಿದ್ದಾರೆ.